ಇನ್ಮೇಲೆ ಇವಳು ಕೊಡೋ ಟಾರ್ಚರ್ನ ನನ್ನ ಕೈಯಿಂದ ತಡ್ಕೊಳಕ್ಕಾಗಲ್ಲ. ಒಂದ ನಾನು ಓಡೋಗ್ತೀನಿ, ಇಲ್ಲ ಇವಳು ಓಡಿಸ್ತೀನಿ.
ಏನಂದ್ರೆ ನೀನು ನನ್ನನ್ನೇ ಓಡಿಸ್ತೀನಿ ಅಂದ? ಸ್ವಲ್ಪ ದಿನ ಕಣೋ, ನೋಡ್ತಾರ ನಿಮ್ಮನ್ನ ಎಲ್ಲರೂ ನಿಮ್ಮ ಮನೆಯಿಂದ ಆಚೆ ಹಾಕ್ತೀನಿ.
ಏ, ಏನಂದೆ ನೀನು?
ನಿಮ್ಮ ಫ್ಯಾಮಿಲಿಗೆ ಕಿವಿ ಪ್ರಾಬ್ಲಮ್.
ಏಯ್, ಏನ್ರಿ ಇದು? ಹೊಗೆ ಹಾಕಿ ಸಾಯಿಸ್ಬೇಕು ಅನ್ಕೊಂಡಿದ್ದೀರಾ?
ವಾ ಅಣ್ಣ, ಓಕೆ, ಏನು ಇಷ್ಟು ಬೇಗ ಬಂದ್ಬಿಟ್ರಿ? ಅದು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದ ನಾವು.
ಕ್ಲೀನಿಂಗ? ಏನ್ ಕ್ಲೀನಿಂಗ್? ಒಳ್ಳೆ ಹೊಗೆಗೆ ಸಾಯಿಸ್ತಾ ಇದಾರೆ ನಮ್ಮನ್ನ.
ಅದಕ್ಕೆ ನೀವೇ ಅಲ್ವಾ ಹೇಳಿದ್ದು
ಏನಂತ?
ಮನೆ ಕ್ಲೀನಾಗಿ ಇಟ್ಕೋಬೇಕು ಅಂತ.
ಅದಕ್ಕೆ ದೀಪ ಕ್ಲೀನ್ ಮಾಡ್ತಾ ಇದ್ದೀನಿ.
ಕ್ಲೀನಿಂಗ್ ಅಂತಾರೆ ಇದನ್ನ. ಓ, ಕೆಟ್ಟ ಕೆಮಿಕಲ್ ಸ್ಮೆಲ್ ಇದು.
ಅದಕ್ಕೆ ನೀವು ಬಲಗಾಲಿಟ್ಟು ನಮ್ಮ ಮನೆಯೊಳಗೆ ಬಂದ್ಮೇಲೆ ಈ ಮನೇಲಿ ಬೇಡದೇ ಇರೋ ಕೆಟ್ಟ ಅತಿಥಿಗಳೆಲ್ಲ ಎಡಗಾಲಿಟ್ಟು ಆಚೆ ಹೋಗ್ಬಿಡ್ಬೇಕು. ಆಮೇಲೆ ಇಲ್ಲಿ ಕ್ರಿಮಿ ಕೀಟಗಳು, ಹುಳ ಹುಪ್ಪೆ ಎಲ್ಲ ಜಾಸ್ತಿ ಆಗಿದೆ. ಅದಕ್ಕೆ ಈ ಎಫೆಕ್ಟ್ ಏನ?
ಅಲ್ಲ ಕಣ್ರೋ, ಇದನ್ನೆಲ್ಲ ಮಾಡಕ್ಕೆ ಬೇರೆ ದಿನನೇ ಸಿಗ್ಲಿಲ್ವಾ? ಮನೆಯವರೆಲ್ಲ ಇದೀವಿ, ಇವತ್ತಿ ಕೆಲಸ ಮಾಡ್ತಿದ್ದೀರಲ್ಲ. ಈ ಕೆಮಿಕಲ್ ಇಂದ ಹುಳುಗಳ ಜೊತೆ ನಾವು ಹೊಗೆ ಹಾಕ್ಸ್ಕೊಂಡ್ಬಿಡ್ತೀವಿ ಅಷ್ಟೇ.
ಅದಕ್ಕೆ ಮನೇಲಿ ಯಾರು ಇಲ್ದಿರೋವಾಗಲೇ ಮಾಡ್ಬೇಕಂತ ಏನಿಲ್ಲ, ಮನೇಲಿರೋರ್ನ ಆಚೆ ಕಳಿಸ್ಬಿಟ್ಟು ಮಾಡ್ಬೋದು.
ಅಂದ್ರೆ?
ಅದಕ್ಕೆ ಕಮ್ ಟು the point. ಔಷಧಿ ಹೊಡೆಯೋ ಕೆಲಸ ಇವಾಗಿನ ಶುರುವಾಗಿದೆ. ಮಿನಿಮಮ್ ಅಂದ್ರು 1ರಿಂದ 2 ದಿನ ಹಿಡಿಯುತ್ತೆ. ಅದಕ್ಕೋಸ್ಕರ ನಾವಿಬ್ರು ನಿಮಗೋಸ್ಕರ ಒಂದು ವ್ಯವಸ್ಥೆ ಮಾಡಿದ್ವಿ. ಹೋಟ್ಲಲ್ಲಿ ರೂಮ್ ಬುಕ್ ಮಾಡಿದ್ವಿ. ನೀವಿವತ್ತು ಅಲ್ಲೇ ಸ್ಟೇ ಮಾಡಬೇಕು.
ಏನು, ನಾವಿಬ್ರು ಹೋಟೆಲಲ್ಲಿ ಇರ್ಬೇಕಾ? ಹಾವು ಮುಂಗುಸಿ ಒಂದೇ ಕಡೆ ಇರಬಾರ್ದು ಅಂತ ಗೊತ್ತಿಲ್ವಾ ನಿಮ್ಗೆ?
ಹಾವು ಮುಂಗ್ಸಿ ಅಂತ ಯಾಕೆ ಅನ್ಕೊಂತೀರಾ? ಗುಬ್ಬಿ ಗೊರವಂಕ ಅಂತ ಅನ್ಕೋಬೋದಲ್ಲ. ಅದಕ್ಕೆ ನೀವಿಬ್ರು ಗಂಡ ಹೆಂಡ್ತಿ ಒಂದೇ ಕಪ್ಪಲ್ಲಿ ಇಬ್ರು ಕಾಫಿ ಕುಡಿಬೇಕು ಅಂತದ್ರಲ್ಲಿ ಒಂದೇ ರೂಮಲ್ಲಿ ಇಬ್ರಿರೋದಕ್ಕೆ ಆಗಲ್ವಾ?
ಹಾ.
ನೋಡ್ರ, ಅದೇ ಹೋಟ್ಲಲ್ಲಿ ಇನ್ನೊಂದು ರೂಮ್ ಬುಕ್ ಮಾಡಿ. ಇಲ್ಲಾಂದ್ರೆ ನಾನು ಎಲ್ಗೂ ಹೋಗಲ್ಲ, ಇಲ್ಲೇ ಇದ್ದು ಹೋಗಿ ಕುಟ್ಕೊಂಡು ಸತ್ರು ಸರಿ.
ಹಾ.
ಏ ಅಣ್ಣ, ನೀನು ಆ ಥರ ಎಲ್ಲ ನಿರ್ಧಾರ ಮಾಡಬೇಡ. ಯಾಕೆಂದ್ರೆ ನಾವು ಬುಕ್ ಮಾಡಿರೋ ಹೋಟ್ಲಲ್ಲಿ ಇದ್ದಿದ್ದ ಒಂದು ರೂಮು ಅಲ್ವೇನಾ?
ಹೌದು.
ಅದನ್ನು ಕೊಡಲ್ಲ, ಬೇರೆಯವ್ರಿಗೆ ರಿಸರ್ವೇಶನ್ ಆಗಿದೆ ಅಂತ ಹೇಳ್ತಾ ಇದ್ರು. ನಾವು ನಿಮಗೋಸ್ಕರ ರಿಕ್ವೆಸ್ಟ್ ಮಾಡಿ ಬುಕ್ ಮಾಡಿದೀವಿ.
ಏನ್ ನೀವಿಬ್ರು ಸೇರ್ಕೊಂಡು ನಾಟಕ ಆಡ್ತಿದ್ದೀರಾ?
ಹಾ, ನಾಟಕನ?
ಕಟ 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 ಕಟ. ನಮ್ಮ ಅಣ್ಣ ಈ ಕೆಮಿಕಲ್ ಹೊಗೆ ಕುಡಿದ್ಬಿಟ್ಟು ಹೊಗೆ ಹಾಕ್ಸ್ಕೋಬಾರ್ದು ಅಂತ ನಾವು ಕೇರ್ ಮಾಡಿದ್ರೆ ನಮಗೆ ನಾಟ್ಕಂತೀರಣ.
ನೋಡ್ರು, ಏನ್ ನೋಡೋದು ಅಣ್ಣ? ಇದು ನೋಡೋದಕ್ಕೂ ಕೇಳೋದಕ್ಕೂ ಸಮಯ ಅಲ್ಲ, ಇದು ಕ್ಲಿನಿಕ್ ಸಮಯ. ಗೋ.
Stop it, stop. ಇದು ಆರ್ಗ್ಯುಮೆಂಟ್ಸ್ಗೆ ಟೈಪ್ ಅಲ್ಲ. ಆಲ್ರೆಡಿ ಹೋಟ್ಲು ಬುಕ್ ಆಗಿದೆ, ನೀವು ಹೋಗಿ ಅಲ್ಲಿ ಇರ್ಬೋದು, ಇಲ್ಲ ಅಂತಂದ್ರೆ ಇಲ್ಲ. ಒಟ್ನಲ್ಲಿ ನಾಳೆವರೆಗೂ ಈ ಮನೆಗೆ ನಿಮಗೆ ಎಂಟ್ರಿ ಇಲ್ಲ. Get out. ಅದಕ್ಕೆ ಗೆಟ್ ಅಣ್ಣ, ನೀನ್ ಮಾತಾಡ್ಕೊಂಡು ನಿಂತ್ಕೋತೀಯ, ನೀನ್ ನಡಿ.
ನಾಡಿ ನಾಡಿ.
ಅದಕ್ಕೆ ಬನ್ನಿ ಬನ್ನಿ ಅಣ್ಣ, ನಡಿ ನೀನು ಫಸ್ಟ್, ನಡಿ ನೀನು,
ಅದಕ್ಕೆ ನಡಿ,
ನಾನು ಹೋಗಲ್ಲ.
ನಡಿ ನೀನು.
ಬಾಲ ಬಾಲ
ನಡೀರಿ ನೀವು, ನಡೀರಿ ನೀವು, ನಡೀರಿ.
ಏ ನನ್ ಮಾತು ಕೇಳು, ನಡಿ ನೀನು, ನಡಿ.
ಅದಕ್ಕೆ ರೈಟ್ ರೈಟ್ ರೈಟ್, ಚಲೋ ಚಲೋ. ಅದಕ್ಕೆ ನಡೀರಿ ನಡೀರಿ
ಹಾ
ನಿಮ್ದು ಬಾಲ ಬಿಡು.
ಹೋಗ್ತಾ ಇರು.
ತಗೊಳ್ಳಿ ತಗೊಳ್ಳಿ.
ಔಟ್.
ಎಲ್ಲ ನಿನ್ನಿಂದ ಇಸ್ಕೊಳು.
ನಾನೇನೆ ಮಾಡ್ದೆ?
ತಾಳಿ ಕಟ್ಟಿದೀಯಲ್ಲ.
ಚುಚ್ಚು ಮಾತಾಡೆ, ಚುಚ್ಚು ಮಾತಾಡು. ಎದೆಯಲ್ಲಿ ಕಲ್ಲಿರೋನ್ಗೆ ಇದೆಲ್ಲ ಅಂಟೋದೇ ಇಲ್ಲ.
ಮಾನ ಮರ್ಯಾದೆ ಇಲ್ದಿರೋಂಗು ಅಂತಲ್ಲ, ತಗೊಂಡ್ ಬಾ ಬ್ಯಾಗು.
ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.